ಐದು, ಎಂಟು, ಒಂಬತ್ತನೇ ತರಗತಿಯ ಎಕ್ಸಾಮ್ಗಳು ಯಾವಾಗ ಯಾವಾಗ ಅನ್ನುವಂತಹ ಪ್ರಶ್ನೆಗೆ ಇದೀಗ ಶಿಕ್ಷಣ ಇಲಾಖೆ ಉತ್ತರವನ್ನ ಕೊಟ್ಟಿದೆ. ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಏನಂತ, ಮಾರ್ಚ್ ಇಪ್ಪತ್ತೈದನೇ ತಾರೀಕಿನಿಂದ ಮತ್ತೆ ಪರೀಕ್ಷೆಗಳು ಆರಂಭ ಮಾಡಬೇಕು ಅನ್ನುವಂತಹ ಆದೇಶವನ್ನ ಹೊರಡಿಸಿದ್ದಾರೆ. ಅಲ್ಲದೆ ಒಂದು ವೇಳಾಪಟ್ಟಿಯನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಐದು, ಎಂಟು, ಒಂಬತ್ತು ಈ ಮೂವರಿಗೂ ಕೂಡ ಎರಡೆರಡು ಸಬ್ಜೆಕ್ಟ್ಗಳ ಎಕ್ಸಾಮ್ಗಳು ಮುಗ್ದಿವೆ. ಐದನೇ ತರಗತಿಯವರದು ಇನ್ನು ಎರಡು ಎಕ್ಸಾಮ್ ಬಾಕಿ ಇದ್ರೆ, ಎಂಟು ಮತ್ತು ಒಂಬತ್ತನೇ ತರಗತಿಯವರದು ಇನ್ನು ನಾಲ್ಕು ಎಕ್ಸಾಮ್ಸ್ಗಳು ಬಾಕಿ ಇದೆ. ಹಾಗಾಗಿ ಅವರುಗಳ ವೇಳಾಪಟ್ಟಿಯನ್ನ ನೋಡೋದಾದ್ರೆ, ಐದನೇ ತರಗತಿ ವೇಳಾಪಟ್ಟಿ ಇಪ್ಪತ್ತೈದು ಮಾರ್ಚ್ ರಂದು ಪರಿಸರ ಅಧ್ಯಯನ, ಇಪ್ಪತ್ತಾರು ಮಾರ್ಚ್ ರಂದು ಗಣಿತ ಸಬ್ಜೆಕ್ಟ್ ಅಂದ್ರೆ ಗಣಿತ ವಿಷಯದ ಪರೀಕ್ಷೆಗಳು ನಡೆಸಲಿದ್ದಾರೆ. ಇನ್ನು ಎಂಟನೇ ತರಗತಿಯ ಆ, ವೇಳಾಪಟ್ಟಿಯನ್ನ ನೋಡೋದಾದ್ರೆ ಇಪ್ಪತ್ತೈದು ಮಾರ್ಚ್ ತೃತೀಯ ಭಾಷೆ, ಇಪ್ಪತ್ತಾರು ಮಾರ್ಚ್ ಗಣಿತ, ಇಪ್ಪತ್ತೇಳು ಮಾರ್ಚ್ ವಿಜ್ಞಾನ ಮತ್ತು ಇಪ್ಪತ್ತೆಂಟು ಮಾರ್ಚ್ ಸಮಾಜ ವಿಜ್ಞಾನ ಪರೀಕ್ಷೆಗಳು ನಡೆಯಲಿವೆ. ಒಂಬತ್ತನೇ ತರಗತಿಯ ವೇಳಾಪಟ್ಟಿ ನೋಡೋದಾದ್ರೆ ಇಪ್ಪತ್ತೈದು ಮಾರ್ಚ್ ತೃತೀಯ ಭಾಷೆ, ಇಪ್ಪತ್ತಾರು ಮಾರ್ಚ್ ಗಣಿತ, ಇಪ್ಪತ್ತೇಳಕ್ಕೆ ವಿಜ್ಞಾನ ಮತ್ತು ಇಪ್ಪತ್ತೆಂಟಕ್ಕೆ ಸಮಾಜ ವಿಜ್ಞಾನ. ಅಂದ್ರೆ ಎಂಟು ಮತ್ತು ಒಂಬತ್ತನೇ ತರಗತಿಯ ಎರಡು ಸಬ್ಜೆಕ್ಟ್ಗಳು ಸೇಮ್ ಡೇಟ್ ಅಲ್ಲಿ ಇರುತ್ತೆ. ಮತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೆಯುವಂತಹ ದಿನ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪರೀಕ್ಷೆ ನಡೆಯೋದು. ಇನ್ನು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇಲ್ಲದ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಪರೀಕ್ಷೆಯನ್ನ ನಡೆಸಬೇಕು ಅಂತ ಆದೇಶವನ್ನ ಹೊರಡಿಸಲಾಗಿದೆ.